ಸಹೃದಯಿ ಗಜಲ್ ಪ್ರಿಯರಿಗೆ ನಮಸ್ಕಾರಗಳು. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛ ಕಾರ್ಯಕ್ರಮದ ನಲವತ್ತಾರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ಖ್ಯಾತ ಗಾಯಕಿ, ದುರಂತ ನಾಯಕಿ ಮೀನಾ ಕುಮಾರಿಯವರ ಮತ್ತೊಂದು ಅತ್ಯುತ್ತಮ ಗಜಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ಕನ್ನಡ ಭಾವಾಂತರ ಮತ್ತು ಅದೇ ಭಾವನೆಗಳ ಹಿನ್ನೆಲೆಯಲ್ಲಿ ನನ್ನ ಅನುಭವಗಳ ಆಧಾರದ ಮೇಲೆ ರಚಿಸಿದಂತಹ ನನ್ನ ಕನ್ನಡ ಗಜಲನ್ನು ಕೂಡ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಕಣ್ಣುಗಳು ನೋಡುತ್ತಲೇ ಹೇಳಿದವು, ಕಣ್ಣುಗಳು ನೋಡುತ್ತಲೇ ಹೇಳಿದವು, ಕುಡಿಯದೆ ಸೆರೆ, ಕುಡಿಯದೆ ಸೆರೆ, ಈ ತೂರಿಕೆಗಳು ಬಂದವು, ಈ ತೂರಿಕೆಗಳು ಬಂದವು. ಯಾವುದನ್ನು ಬದುಕಂತ ನಂಬಿ ಪ್ರೀತಿಸಿದ್ದು ಅದು ಪ್ರೀತಿಯಲ್ಲ, ಕಲ್ಲು ಹೃದಯವಿದೆ, ಮೋಸವಿದೆ ಎಂದು ತಿಳಿದಾಗಲೂ ತಾನು ಮಾಡಿದ ಪ್ರೀತಿಯಿಂದ ಸ್ವಲ್ಪನೂ ವಿಚಲಿತಗೊಳ್ಳಲಿಲ್ಲ. ಪ್ರೀತಿಸಿದವ ಕಲ್ಲು ಹೃದಯವೆಂದು ತಿಳಿದರೂ ಕೂಡ ತನ್ನ ಹೃದಯವನ್ನು ಕಲ್ಲಾಗಿರಿಸಿಕೊಳ್ಳದೆ ಅದೇ ಹೃದಯವನ್ನು ನೆನೆಸುತ್ತಾ ಬದುಕು ಸಾಗಿಸಿದಂತಹ ಮೀನಾ ಕುಮಾರಿಯವರ ಅನುಭವಗಳನ್ನು ತಮ್ಮ ಗಜಲುಗಳಲ್ಲಿ ಹರಿಬಿಟ್ಟಿರುವರು. ಪ್ರಸ್ತುತಪಡಿಸಲಿರುವ ಖ್ಯಾತ ಗಾಯಕಿ, ದುರಂತ ನಾಯಕಿ ಮೀನಾ ಕುಮಾರಿಯವರ ಗಜಲದ ಸಾರಾಂಶ ಹೀಗಿದೆ. ಕಂಗಳು ತೆರೆದವು, ಅರಿವು ಮೂಡಿತು. ಕಂಗಳು ತೆರೆದವು, ಅರಿವು ಮೂಡಿತು. ಹೆಜ್ಜೆ ತಪ್ಪಿತ್ತು, ಪಕಳಿಗಳು ಉದುರಿದ್ದವು. ಹೆಜ್ಜೆ ತಪ್ಪಿತ್ತು, ಪಕಳಿಗಳು ಉರುಳಿದ್ದವು, ಉದುರಿದ್ದವು. ಮನದ ಎಲೆಗಳು ಚಿಗುರುವಾಗ ಮನಸ್ಸಿಗೆ ಮುಸುಕುಗಳ ಸುತ್ತವು. ಮನದ ಎಲೆಗಳು ಚಿಗುರುವಾಗ ಮನಸ್ಸಿಗೆ ಮುಸುಕುಗಳ ಸುತ್ತುವವು. ಕಂಗಳು ನೋಡುತ್ತಲೇ ಹೇಳಿದವು, ಯಾವುದೋ ನಶೆ ತುಂಬಿದೆ ಎಂದು.
ತನ್ನನ್ನು ತಾನೇ ಮಾರಿಕೊಂಡ ಅನ್ಯ ಕರಿ ಖರೀದಾರನಿಗೆ, ತನ್ನನ್ನು ತಾನೇ ಮಾರಿಕೊಂಡ ಅನ್ಯ ಖರೀದಾರನಿಗೆ ಪ್ರೇಮದಲ್ಲಿ ದುಡುಕುವುದು ಸಹಜ, ಆದರೆ ಮಿಂಚಿ ಹೋದ ಮೇಲೆ ಮತ್ತೆ ಕತ್ತಲು, ಮಿಂಚಿ ಹೋದ ಮೇಲೆ ಮತ್ತೆ ಕತ್ತಲು. ಪ್ರೇಮಗಾಥೆ ಅದ್ಭುತ, ಅನಿಶ್ಚಿತ. ಪ್ರೇಮದಲ್ಲಿ ಭಾವನೆಗಳ ಒಂದು ಒತ್ತಡಕ್ಕೆ ಸಿಕ್ಕಾಗ, ಭಾವುಕರಾದಾಗ ಏನೆಲ್ಲ ಅನಾಹುತಗಳಾಗ್ತವೆ, ನಂತರದ ಬದುಕು ಯಾವ ರೀತಿಯಲ್ಲಿ ಕತ್ತಲವನ್ನು ಆವರಿಸ್ಕೊಳ್ತಾ ಹೋಗ್ತಿದೆ ಅನ್ನೋದನ್ನು ಈ ಮೀನಾ ಕುಮಾರಿಯವರು ತಮ್ಮ ಈ ಲಘು ಗಜಲ್ದಲ್ಲಿ ಭಾವನೆಗಳನ್ನು ಹಂಚಿಕೊಂಡ. ದುರಂತ ನಾಯಕಿ ಮೀನಾ ಕುಮಾರಿ ಅವರ ಗಜಲದ ಆರಂಭಿಕ ಸೇರ್ ಅಂದರೆ ಮತ್ಲಾ ಹೀಗೆ ಹೇಳ್ತಿದೆ. ಅಬ್ ಆಂಖ ಖುಲಿ ಅಬ್ ಹೋಶ ಆಯಾ, ಅಬ್ ಆಂಖ ಖುಲಿ ಅಬ್ ಹೋಶ ಆಯಾ, ಬಹಕಾಸ ಜಬ್ ಬಹಕಾಸ ಜಬ್ ಗುಲ್ಪೋಶ ಆಯಾ, ಬಹಕಾಸ ಜಬ್ ಗುಲ್ಫೋಶ ಆಯಾ, ಗುಲ್ಫೋಶ ಆಯಾ. ಇಲ್ಲಿ ಹೋಶ್ ಮತ್ತು ಗುಲ್ಪೋಶ್ ಇವು ಕಾಫಿಯಾ ಇವೆ, ಆಯಾ ಆಯಾ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ಹೀಗೆ ಭಾವಾಂತರಿಸಿರುವೆ. ಈಗ ಕಣ್ಣು ತೆರೆದು, ಈಗ ಕಣ್ಣು ತೆರೆದು ಈಗ ಅರಿವು ಬಂತು, ಈಗ ಕಣ್ಣು ತೆರೆದು ಈಗ ಅರಿವು ಬಂತು, ಎಡವಿದಂತೆ ಪುಷ್ಪಪತ್ರಗಳು ಬಂದವು, ಎಡವಿದಂತೆ ಪುಷ್ಪಪತ್ರಗಳು ಬಂದವು, ಪುಷ್ಪಪತ್ರಗಳು ಬಂದವು. ಅರಿವು ಪತ್ರಗಳು ಏನಿದೆ, ಕಾಫಿಯಾ ಇದೆ, ಬಂತು ಬಂದವು ಇದು ರದೀಫ್ ಇದೆ. ಮೀನಾ ಕುಮಾರಿಯವರ ಗಜಲದ ಎರಡನೇ ಸೇರ್. ಪತ್ತಾ ಪತ್ತಾ ಅಬ್ ನಿಕ್ರಾ ಹೈ, ಪತ್ತಾ ಪತ್ತಾ ಅಬ್ ನಿಕ್ರಾ ಹೈ, ದಿಲ್ ಸಾಜೋ ಪತ್ತಾ ಪತ್ತಾ ಅಬ್ ನಿಕ್ರಾ ಹೈ, ದಿಲ್ ಸಾಜೋ ಪರ್ದಾ ಪೋಷ ಆಯಾ, ದಿಲ್ ಸಾಜೋ ಫರ್ದಾ ಫೋಷ ಆಯಾ, ಪರ್ದಾ ಪೋಷ ಆಯಾ. ಕನ್ನಡದಲ್ಲಿ ಭಾವಾಂತರ. ಎಲೆ ಎಲೆಗಳು ಈಗ ಚಿಗುರಿವೆ, ಎಲೆ ಎಲೆಗಳು ಈಗ ಚಿಗುರಿವೆ, ಮನಸ್ಸಿನಂತಹ ಆ ಪರದೆಗಳು ಬಂದವು, ಮನಸ್ಸಿನಂತಹ ಆ ಪರದೆಗಳು ಬಂದವು, ಆ ಪರದೆಗಳು.
ಗಜಲದ ಮೂರನೇ ಸೇರ್ ಹೀಗೆ ಹೇಳ್ತಿದೆ: ಆಂಖೋं को देखते ही बोले, आंखों को देखते ही बोले, बिन पिए कोई, बिन पिए कोई मदहोश आया, मदहोश आया. आंखों को देखते ही बोले, बिन पिए कोई मदहोश आया, मदहोश आया. ಕನ್ನಡದಲ್ಲಿ ಭಾವಾಂತರ: ಕಣ್ಣುಗಳು ನೋಡುತ್ತಲೇ ಹೇಳಿದವು, ಕಣ್ಣುಗಳು ನೋಡುತ್ತಲೇ ಹೇಳಿದವು, ಕುಡಿಯದೆ ಸೆರೆ, ಕುಡಿಯದೆ ಸೆರೆ, ಈ ತೂರಿಕೆಗಳು ಬಂದವು, ಈ ತೂರಿಕೆಗಳು ಬಂದವು. ಮೀನಾ ಕುಮಾರಿಯವರ ಗಜಲದ ಕೊನೆಯ ಸೇರ್ ಮತ್ತ ಹೇಳ್ತಿದೆ: ಅಪ್ನಾ ಹಿ ಸೌದಾ ಕರ್ ಬೈಠೆ, ಅಪ್ನಾ ಹಿ ಸೌದಾ ಕರ್ ಬೈಠೆ, ತುಮ್ ಸಾಜೋ ಸಭಾ ಪರೋಶ ಆಯಾ, ತುಮ್ ಸಾಜೋ ಸಭಾ ಪರಹೋಶ ಪರೋಶ ಆಯಾ. ಅಪ್ನಾ ಹಿ ಸೌದಾ ಕರ್ ಬೈಠೆ, ಅಪ್ನಾ ಹಿ ಸೌದಾ ಕರ್ ಬೈಠೆ, ತುಮ್ ಸಾಜೋ ಸಭಾ ಪರೋಶ ಆಯಾ, ಸಭಾ ಪರೋಶ ಆಯಾ. ಕನ್ನಡದಲ್ಲಿ ಭಾವಾಂತರ: ನನ್ನ ಮಾರಾಟವನ್ನು ನಾನೇ ಮಾಡಿಕೊಂಡೆ, ನನ್ನ ಮಾರಾಟವನ್ನು ನಾನೇ ಮಾಡಿಕೊಂಡೆ, ನಿನ್ನಂತಹ ಪೌರಾತ್ಯ ವ್ಯಾಪಾರಿಗಳು ಬಂದರು, ನಿನ್ನಂತಹ ಪೌರಾತ್ಯ ವ್ಯಾಪಾರಿಗಳು ಬಂದರು, ಪೌರಾತ್ಯ ವ್ಯಾಪಾರಿಗಳು. ಸಹೃದಯ ಗಜಲ್ ಪ್ರಿಯರೇ, ಇಲ್ಲಿವರೆಗೆ ಖ್ಯಾತ ಗಾಯಕಿ, ಚಿತ್ರನಟಿ, ದುರಂತ ನಾಯಕಿ ಮೀನಾ ಕುಮಾರಿ ತನ್ನ ಬದುಕಿನಲ್ಲಿ ಘಟಿಸಿದಂತಹ ಘಟನೆಯ ಭಾವನೆಯನ್ನು ತನ್ನ ಲಘು ಗಜಲದಲ್ಲಿ ವ್ಯಕ್ತಪಡಿಸಿದ್ದನ್ನು ತಾವು ಕೇಳಿದ್ರಿ. ಅದೇ ಹಿನ್ನೆಲೆಯಲ್ಲಿ ನನ್ನ ಭಾವನೆಗಳ ಆಧಾರದ ಮೇಲೆ ನಾನು ರಚಿಸಿರುವ ಕನ್ನಡ ಗಜಲನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪ್ರೇಮಕ್ಕೆ ಸೋತ ಕಂಗಳು ಎಚ್ಚರ ತಪ್ಪುವುದು ಸಹಜ, ಪ್ರೇಮಕ್ಕೆ ಸೋತ ಕಂಗಳು ಎಚ್ಚರ ತಪ್ಪುವುದು ಸಹಜ, ಪ್ರಾಂಜಲ ಮನ ನೆನಪಿಸಿ, ಪ್ರಾಂಜಲ ಮನ ನೆನಪಿಸಿ ರಕ್ಷಣೆಗೆ ಬರುವುದು ಸಹಜ, ರಕ್ಷಣೆಗೆ ಬರುವುದು ಸಹಜ. ತಪ್ಪುವುದು ಬರುವುದು ಇದು ಕಾಫಿಯಾಗಿದೆ, ಸಹಜ ಸಹಜ ಇದು ರದೀಫಾಗಿದೆ.
ಗಜಲದ ಎರಡನೇ ಸೇರ್. ಚಿಗುರುವ ಎಲೆಗಳಂತೆ ಅರಳಿದ ಮನ ಹೊಯ್ದಾಡುವುದು, ಚಿಗುರುವ ಎಲೆಗಳಂತೆ ಅರಳಿದ ಮನ ಹೊಯ್ದಾಡುವುದು, ಮನದ ಭಯದ ಆ ಅಲೆಗಳು, ಮನದ ಭಯದ ಆ ಅಲೆಗಳು ತಡೆಗೆ ಬರುವುದು ಸಹಜ, ಆ ಅಲೆಗಳು ತಡೆಗೆ ಬರುವುದು ಸಹಜ. ಗಜಲದ ಮೂರನೇ ಸೇರ್. ದಿಟ್ಟಿಸುವ ಕಂಗಳು ಪ್ರೇಮದ ಅಮಲಿನಲ್ಲಿ ತೇಲುವವು, ದಿಟ್ಟಿಸುವ ಕಂಗಳು ಪ್ರೇಮದ ಅಮಲಿನಲ್ಲಿ ತೇಲುವವು, ಮನಪ್ರಜ್ಞೆ ಕುಡಿಯದೆ, ಮನಪ್ರಜ್ಞೆ ಕುಡಿಯದೆ ಸ್ಥಿತಿ ನಿಯಂತ್ರಿಸುವುದು ಸಹಜ, ಸ್ಥಿತಿ ನಿಯಂತ್ರಿಸುವುದು ಸಹಜ. ಗಜಲದ ನಾಲ್ಕನೇ ಸೇರ್. ಪ್ರೇಮವು ಪವಿತ್ರ ಮನಗಳು ಪ್ರಾಂಜಲ, ಪ್ರೇಮವು ಪವಿತ್ರ ಮನಗಳು ಪ್ರಾಂಜಲ, ದಾರಿ ತಪ್ಪವು ದಾರಿ ತಪ್ಪವು, ಆತ್ಮಗಳ ಹಂಬಲ ಮಿಲನ ಬಯಸಿ, ಆತ್ಮಗಳ ಹಂಬಲ ಮಿಲನ ಬಯಸಿ ಕೂಡುವುದು ಸಹಜ, ಕೂಡುವುದು ಸಹಜ. ಗಜಲದ ಕೊನೆಯ ಶೇರ್ ಮಕ್ತಾಯಿ ಹೇಳ್ತಿದೆ, ಪ್ರೇಮದಲ್ಲಿ ನನ್ನನ್ನು ನಾನೇ ಕಳೆದುಕೊಂಡೆನು, ಪ್ರೇಮದಲ್ಲಿ ನನ್ನನ್ನು ನಾನೇ ಕಳೆದುಕೊಂಡೆನು ಅರ್ಜುನ, ಅವಳಂತಹ ಪ್ರೇಮದ ವ್ಯಾಪಾರಿಗಳು, ಅವಳಂತಹ ಪ್ರೇಮದ ವ್ಯಾಪಾರಿಗಳು ಬರುವುದು ಸಹಜ, ಬರುವುದು. ಗಜಲ್ ಪ್ರಿಯರೇ, ಬಂಧುಗಳೇ, ಇಲ್ಲಿವರೆಗೆ ನಾನು ತಮ್ಮ ಮುಂದೆ ಖ್ಯಾತ ಚಿತ್ರನಟಿ, ದುರಂತ ನಾಯಕಿ, ಗಜಲ್ಗಾರತಿ ಮೀನಾ ಕುಮಾರಿಯವರ ಲಘು ಗಜಲನ್ನು ತಮ್ಮ ಮುಂದೆ ಅರ್ಪಿಸಿರುವೆ. ಅದರ ಭಾವಾಂತರವನ್ನು ಕನ್ನಡದಲ್ಲಿ ತಮ್ಮ ಮುಂದೆ ಇಟ್ಟಿರುವೆ. ಆ ಒಂದು ಭಾವನೆಗಳ ಹಿನ್ನೆಲೆಯಲ್ಲಿ ನಾನು ರಚಿಸಿದಂಥ ಗಜಲನ್ನು, ಕನ್ನಡ ಗಜಲನ್ನು ಕೂಡ ನಾನು ತಮಗೆ ಅರ್ಪಿಸಿರುವೆ. ನನಗನ್ನಿಸ್ತಿದೆ ತಮಗೆ ಈ ಗಜಲುಗಳು ತುಂಬ ಮೆಚ್ಚುಗೆಯನ್ನು ತಂದಿರಬೇಕು. ದಯವಿಟ್ಟು ಈ ನನ್ನ ವಾಹಿನಿಗೆ ಈ ಕಾರ್ಯಕ್ರಮವನ್ನು ಲೈಕ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಿಮ್ಗೆ ತಿಳಿದಂತೆ ನಿಮ್ಮ ಒಂದು ಭಾವನೆಗಳನ್ನು ಆಧಾರವಾಗಿಟ್ಟುಕೊಂಡು ಕಮೆಂಟನ್ನು ಮಾಡಿ. ಏನಾದರೂ ಸೇರಿಸುವುದಾದರೆ ಶೇರ್ಗಳ ರೂಪದಲ್ಲಿ ಸೇರಿಸಿ ತಮ್ಮ ಒಂದು ಭಾವನೆಗಳನ್ನು ಹಂಚಿಕೊಳ್ಳಿ ಇತರರ ಜೊತೆಗೆ.
ನನ್ನ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಇನ್ನೊಬ್ಬರನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುವಂತೆ ಪ್ರೋತ್ಸಾಹವನ್ನು ನೀಡಿರಿ. ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೆ ಖ್ಯಾತ ಗಾಯಕಿ ಮೀನಾ ಕುಮಾರಿಯವರ ಮತ್ತೊಂದು ಅತ್ಯುತ್ತಮ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸುವೆ. ಅದರ ಕನ್ನಡ ಭಾವಾಂತರವನ್ನು, ಅದರೊಂದಿಗೆ ಅದೇ ಭಾವನೆಗಳನ್ನು ಹೊತ್ತು ತರುವಂತಹ ನನ್ನ ಅನುಭವಗಳನ್ನು ತಿಳಿಸುವಂತಹ ನಾನು ರಚಿಸಿದ ಕನ್ನಡ ಗಜಲನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.